ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿರುವ ಮಾಹಿತಿಯಲ್ಲಿ ಯಾವುದೇ ಲೋಪದೋಷವಿದ್ದಲ್ಲಿ ಅಥವಾ ವ್ಯತ್ಯಾಸವಿದ್ದಲ್ಲಿ ಸರ್ಕಾರದಿಂದ ಪ್ರಕಟಿತ ಕೃತಿಯನ್ನು ಪರಾಮರ್ಶಿಸುವುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ, 24ರಲ್ಲಿ ನಡೆದಂಥ ಅಖಿಲ ಭಾರತ ಬಾರ್ ಪರೀಕ್ಷೆ 19ರ ಪ್ರಶ್ನೆ ಪತ್ರಿಕೆಗೆ ಸಮಗ್ರ ವಿವರಣೆಯೊಂದಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ 1, ಆರತಿ ಮತ್ತು ರಾಜೇಶ್ ಮದುವೆಯಾಗಿ 5 ವರ್ಷಗಳಾಗಿವೆ. ಕಾಲಾನಂತರದಲ್ಲಿ ಆರತಿಯು ರಾಜೇಶ್ನಿಂದ ನಿರಂತರ ಕ್ರೌರ್ಯಕ್ಕೆ ಒಳಗಾಗಿದ್ದಾಳೆ. ಇದು ಭಾವನಾತ್ಮಕ ಮತ್ತು ಮಾನಸಿಕ ಯಾತನೆಗೆ ಕಾರಣವಾಗಿದೆ. ಹಿಂದೂ ವಿವಾಹ ಕಾಯ್ದೆ 1955ರ ಸೆಕ್ಷನ್ 13(1)(a) ಅಡಿಯಲ್ಲಿ ಕ್ರೌರ್ಯದ ಆಧಾರದ ಮೇಲೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಲು ಆರತಿ ನಿರ್ಧರಿಸುತ್ತಾಳೆ. ಇಲ್ಲಿ ಹಿಂದೂ ವಿವಾಹ ಕಾಯ್ದೆ ಅಡಿಯಲ್ಲಿ ವಿಚ್ಛೇದನದ ಆಧಾರಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಯು ನಿಜವಾಗಿದೆ? 4 ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಆರತಿ ಕ್ರೌರ್ಯದ ಆಧಾರದ ಮೇಲೆ ಕಾಯ್ದೆಯಡಿಯಲ್ಲಿ ಗುರುತಿಸಲ್ಪಟ್ಟಿಲ್ಲ, ವಿಚ್ಛೇದನವನ್ನು ಪಡೆಯಲು ಸಾಧ್ಯವಿಲ್ಲ, ಏಕೆಂದರೆ ಅದು ಹಿಂದೂ ವಿವಾಹ ಕಾಯ್ದೆ ಅಡಿಯಲ್ಲಿ ಗುರುತಿಸಲ್ಪಟ್ಟಿಲ್ಲ. ಆಪ್ಷನ್ ಬಿ ಪ್ರಕಾರ ವಿಚ್ಛೇದನ ಅರ್ಜಿಯಲ್ಲಿ ಯಶಸ್ವಿಯಾಗಲು ರಾಜೇಶ್ನ ಕ್ರೌರ್ಯವು ಉದ್ದೇಶಪೂರ್ವಕವಾಗಿದೆ ಎಂದು ಆರತಿ ಸಾಬೀತುಪಡಿಸಬೇಕು. ಆಪ್ಷನ್ ಸಿ ಪ್ರಕಾರ ಆರತಿ ವ್ಯಭಿಚಾರದ ಆಧಾರದ ಮೇಲೆ ಮಾತ್ರ ವಿಚ್ಛೇದನವನ್ನು ಪಡೆಯಬಹುದು. ಆಪ್ಷನ್ ಡಿ ಪ್ರಕಾರ ಆರತಿ ಅವರು ಮಾನಸಿಕ ಮತ್ತು ದೈಹಿಕ ಕ್ರೌರ್ಯವನ್ನು ಸಾಬೀತುಪಡಿಸುವವರೆಗೆ ಕ್ರೌರ್ಯದ ಆಧಾರದ ಮೇಲೆ ವಿಚ್ಛೇದನವನ್ನು ಪಡೆಯಬಹುದು. ಸರಿಯಾದ ಉತ್ತರ ಆಪ್ಷನ್ ಡಿ, ಆರತಿಯವರು ಮಾನಸಿಕ ಅಥವಾ ದೈಹಿಕ ಕ್ರೌರ್ಯವನ್ನು ಸಾಬೀತುಪಡಿಸಿದರೆ ಕ್ರೌರ್ಯದ ಆಧಾರದ ಮೇಲೆ ವಿಚ್ಛೇದನವನ್ನು ಪಡೆಯಬಹುದು. ಯಾಕೆ ಅಂತ ನೋಡೋದಾದರೆ, ಹಿಂದೂ ವಿವಾಹ ಕಾಯ್ದೆ ಅಧ್ಯಾಯ 4 ವಿವಾಹದ ಆಕೃತತೆ ಮತ್ತು ವಿವಾಹ ವಿಚ್ಛೇದನ ಕುರಿತು ವ್ಯವಹರಿಸ್ತದೆ. ಈ ಅಧ್ಯಾಯದ ಕಲಂ 13
ವಿವಾಹ ವಿಚ್ಛೇದನಕ್ಕೆ ಆಧಾರಗಳನ್ನು ಒದಗಿಸುತ್ತದೆ.
ಕಲಂ 13ರ ಉಪಕಲಂ 1ರ ವಾಕ್ಯಖಂಡ 1A ಕ್ರೌರ್ಯವು ವಿಚ್ಛೇದನಕ್ಕೆ ಒಂದು ಕಾರಣವೆಂದು ಗುರುತಿಸುತ್ತದೆ. ಅಂದರೆ ಇಲ್ಲಿ ಕ್ರೌರ್ಯವು ಮಾನಸಿಕ ಅಥವಾ ದೈಹಿಕವಾಗಿರಬಹುದು. ಆರತಿ ಸಾಬೀತುಪಡಿಸಿದರೆ ಅದು ಅವಳಿಗೆ ಮಾನಸಿಕ ಅಥವಾ ದೈಹಿಕ ತೊಂದರೆಯನ್ನುಂಟು ಮಾಡುತ್ತಿದ್ದರೆ ಈ ಆಧಾರದ ಮೇಲೆ ಅವಳು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಬಹುದು. ಆದ್ದರಿಂದ ಸರಿಯಾದ ಆಯ್ಕೆ ಆಪ್ಷನ್ ಡಿ.
ಹಿಂದೂ ವಿವಾಹ ಕಾಯ್ದೆ 1955ರ ಅಧ್ಯಾಯ 4ರ ಅಡಿಯಲ್ಲಿ ವಿವಾಹದ ಆಕೃತತೆ ಮತ್ತು ವಿವಾಹ ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಕಲಂ 11ರಿಂದ ಕಲಂ 18ರವರೆಗೆ ವ್ಯವಹರಿಸುತ್ತದೆ. ಈ ಕಲಂಗಳಲ್ಲಿ ಅತಿ ಮುಖ್ಯವಾದ ಕಲಂಗಳು ಯಾವ್ಯಾವು ಅಂತ ನೋಡೋಣ. ಶೂನ್ಯ ವಿವಾಹಗಳಿಗೆ ಸಂಬಂಧಪಟ್ಟಂತೆ ಕಲಂ 11, ಶೂನ್ಯಕರಣೀಯ ವಿವಾಹಗಳಿಗೆ ಸಂಬಂಧಪಟ್ಟಂತೆ ಕಲಂ 12, ವಿವಾಹ ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಕಲಂ 13 ಮತ್ತು ಕಲಂ 13A, ಕಲಂ 13B. ವಿಚ್ಛೇದನ ಪಡೆದಂಥ ವ್ಯಕ್ತಿಗಳು ಮತ್ತೆ ಯಾವಾಗ ವಿವಾಹವಾಗಬಹುದು ಎಂಬುದಕ್ಕೆ ಸಂಬಂಧಪಟ್ಟಂತೆ ಕಲಂ 15, ಶೂನ್ಯ ಮತ್ತು ಶೂನ್ಯಕರಣೀಯ ವಿವಾಹಜನಿತ ಮಕ್ಕಳ ಕಾನೂನು ಸಮ್ಮತತೆಗೆ ಸಂಬಂಧಪಟ್ಟಂತೆ ಕಲಂ 16 ಹಾಗೂ ಕಲಂ 17 ದ್ವಿವಿವಾಹಕ್ಕೆ ದಂಡನೆ ಕುರಿತು ಹೇಳ್ತದೆ. ಈ ಇಷ್ಟು ಕಲಂಗಳು ಅತಿ ಮುಖ್ಯವಾಗಿರ್ತವೆ. ಪ್ರಶ್ನೆ 2, ದಯಾಭಾಗ ಮೌನವಾಗಿರುವ ವಿಷಯಗಳಲ್ಲಿ ಏನು ಮೇಲುಗೈ ಸಾಧಿಸುತ್ತದೆ? 4 ಆಪ್ಷನ್ ಇದೆ. ಆಪ್ಷನ್ ಎ ಶ್ರುತಿಗಳು, ಆಪ್ಷನ್ ಬಿ ಮಿತಾಕ್ಷರ, ಆಪ್ಷನ್ ಸಿ ಸ್ಥಳೀಯ ಪದ್ಧತಿಗಳು, ಆಪ್ಷನ್ ಡಿ ಸ್ಮೃತಿಗಳು. ಸರಿಯಾದ ಆಯ್ಕೆ ಆಪ್ಷನ್ ಬಿ ಮಿತಾಕ್ಷರ. ಯಾಕೆ ಅಂತ ನೋಡ್ತಾ ಹೋಗೋದಾದ್ರೆ, ಹಿಂದೂ ಕಾನೂನಿನ ಮೂಲಗಳ ಅಡಿಯಲ್ಲಿ ನೋಡೋದಾದ್ರೆ, ಹಿಂದೂ ಕಾನೂನು ಶಾಲೆಯಲ್ಲಿ ದಯಾಭಾಗವು ಮೌನವಾಗಿರುವ ವಿಷಯಗಳಲ್ಲಿ ಮಿತಾಕ್ಷರ ಶಾಲೆ ಮೇಲುಗೈ ಸಾಧಿಸುತ್ತದೆ. ಏಕೆಂದರೆ ದಯಾಭಾಗವು ಪ್ರಾಥಮಿಕ ವ್ಯವಸ್ಥೆಯಾಗಿರುವ ಪ್ರದೇಶಗಳನ್ನು, ಅಂದರೆ ಬಂಗಾಳ ಮತ್ತು ಅಸ್ಸಾಮನ್ನು ಹೊರತುಪಡಿಸಿ ಭಾರತದ ಹೆಚ್ಚಿನ ಭಾಗಗಳಲ್ಲಿ ಮಿತಾಕ್ಷರ ಶಾಲೆಯು ವ್ಯಾಪಕವಾಗಿ ಅನ್ವಯಿಸುವಿಕೆಯನ್ನು ಹೊಂದಿದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಿತಾಕ್ಷರ. ಪ್ರಶ್ನೆ 3, ನಿಶಾ ಮತ್ತು ಆಕಾಶ್ ಬೇರ್ಪಟ್ಟಿದ್ದಾರೆ ಮತ್ತು ಅವರಿಬ್ಬರೂ ತಮ್ಮ ಅಪ್ರಾಪ್ತ ಮಗು ಅರವ್ ಪಾಲನೆಯನ್ನು ಬಯಸುತ್ತಾರೆ. ನಿಶಾ ಪ್ರಾಥಮಿಕ ಆರೈಕೆದಾರರಾಗಿದ್ದಾರೆ, ಆದರೆ ಆಕಾಶ್ ಅವರು ಅರವ್ಗೆ ಉತ್ತಮ ಆರ್ಥಿಕ ಸ್ಥಿರತೆಯನ್ನು ಒದಗಿಸಬಹುದು ಎಂದು ಹೇಳಿಕೊಂಡಿದ್ದಾರೆ. ಅವರಿಬ್ಬರು 1890ರ ಗಾರ್ಡಿಯನ್ ಅಥವಾ ರಕ್ಷಕ ಮತ್ತು ವಾರ್ಡ್ ಆಕ್ಟ್ ಅಡಿಯಲ್ಲಿ ನ್ಯಾಯಾಲಯವನ್ನು ಸಂಪರ್ಕಿಸುತ್ತಾರೆ. ಅರವ್ನ ಕಸ್ಟಡಿಯನ್ನು, ಅಂದರೆ ಪಾಲನೆಯನ್ನು ನಿರ್ಧರಿಸುವಲ್ಲಿ ನ್ಯಾಯಾಲಯವು ಈ ಕೆಳಗಿನ ಯಾವ ಅಂಶಗಳನ್ನು ಪ್ರಾಥಮಿಕವಾಗಿ ಪರಿಗಣಿಸುತ್ತದೆ? 4 ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಮಗುವಿನ ಕಲ್ಯಾಣ ಮತ್ತು ಉತ್ತಮ ಹಿತಾಸಕ್ತಿ. ಆಪ್ಷನ್ ಬಿ ಪ್ರಕಾರ ಆರ್ಥಿಕವಾಗಿ ಹೆಚ್ಚು ಸ್ಥಿರವಾಗಿರುವ ಪೋಷಕರಿಗೆ ಸ್ವಯಂಚಾಲಿತವಾಗಿ ಪಾಲನೆಯನ್ನು ನೀಡಲಾಗುತ್ತದೆ. ಆಪ್ಷನ್ ಸಿ ಪ್ರಕಾರ ಇಬ್ಬರು ಪೋಷಕರ ಆರ್ಥಿಕ ಸ್ಥಿರತೆ. ಆಪ್ಷನ್ ಡಿ ಪ್ರಕಾರ ಮಗುವಿನ ಲಿಂಗ.
ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಆಪ್ಷನ್ ಎ. ಹಿಂದೂ ಅಪ್ರಾಪ್ತ ವಯಸ್ಕತೆ ಮತ್ತು ಸಂರಕ್ಷಕತ್ವ ಕಾಯ್ದೆ 1956ರ ಕಲಂ 13ರ ಅಡಿಯಲ್ಲಿ ಅಪ್ರಾಪ್ತ ವಯಸ್ಕನ ಕಲ್ಯಾಣವೇ ಪ್ರಧಾನ ಗಮನಾರ್ಹ ವಿಷಯವೆಂದು ಹೇಳುತ್ತದೆ. ಎಂದರೆ ನ್ಯಾಯಾಲಯವು ಪ್ರಾಥಮಿಕವಾಗಿ ಪರಿಗಣಿಸಬಹುದಾದ ಅಂಶವೇನೆಂದರೆ ಮಗುವಿನ ಕಲ್ಯಾಣ ಮತ್ತು ಉತ್ತಮ ಹಿತಾಸಕ್ತಿ. ಹಿಂದೂ ಅಪ್ರಾಪ್ತ ವಯಸ್ಕತೆ ಮತ್ತು ಸಂರಕ್ಷಕತ್ವ ಕಾಯ್ದೆ 1956ರ ಅಡಿಯಲ್ಲಿ ಅತಿ ಮುಖ್ಯವಾದ ಸೆಕ್ಷನ್ಗಳು ಯಾವ್ಯಾವು ಅಂತ ನೋಡೋದಾದರೆ ಸೆಕ್ಷನ್ 2, 3, 4, 4ರಲ್ಲಿ 4A, 4B. ಪ್ರಶ್ನೆ 4, ಕೆಳಗಿನವುಗಳನ್ನು ಹೊಂದಿಸಿ. ಎ ಮಾತನಾಡುವ ಪದಗಳು, ಬಿ ದೀಪಿಕಾ ವಿರುದ್ಧ CAT, C ಮೌನ, ಡಿ ಆಶ್ ಕೌರ್ ವಿರುದ್ಧ ಕತಾರ್ ಸಿಂಗ್, ಇ ಶೈರಾ ಬಾನೋ ವಿರುದ್ಧ UOI. ಹೊಂದಿಸಲು ಕೊಟ್ಟಿರುವ ಆಯ್ಕೆಗಳೇನಂತ ನೋಡೋದಾದರೆ, ಮೊದಲನೇದು ಸುನ್ನತ್ ಉಲ್ ಕೌಲ್, ಎರಡನೇದು ಸಾಂಪ್ರದಾಯಿಕ ಕಾನೂನು, ಮೂರನೇದು ಸುನ್ನತ್ ಉಲ್ ತಕ್ರೀರ್, ನಾಲ್ಕನೇದು ವಿಲಕ್ಷಣ ಸಂಬಂಧಗಳು, ಐದನೇದು ತ್ರಿವಳಿ ತಲಾಕ್, ಆರನೇದು ಜೀವನಾಂಶ. ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಯಾವುದು ಅಂತ ನೋಡೋದಾದರೆ ಆಪ್ಷನ್ ಎ ಸರಿಯಾದ ಆಯ್ಕೆಯಾಗಿದೆ. ಯಾಕೆ ಅಂತ ನೋಡ್ತಾ ಹೋಗೋಣ. ಸುನ್ನತ್ ಉಲ್ ಕ್ವಾಲಾ ಮತ್ತು ಸುನ್ನತ್ ಉಲ್ ತಕ್ರೀರ್ ಈ ಎರಡು ಮುಸ್ಲಿಂ ಕಾನೂನಿನ ಮೂಲವೆಂದು ಎಣಿಸಲ್ಪಡುವ ರೂಢಿಗಳಾಗಿವೆ. ಸುನ್ನತ್ ಉಲ್ ಕೌಲ್ ಎಂದರೆ ಪೈಗಂಬರರ ಎಲ್ಲ ಬೋಧನೆಗಳು ಮತ್ತು ವ್ಯವಹಾರಗಳು, ಅರ್ಥಾತ್ ಮಾತನಾಡುವ ಪದಗಳಾಗಿವೆ. ಇನ್ನು ಎರಡನೇದೇನು ಅಂತ ನೋಡಿದ್ರೆ ದೀಪಿಕಾ ಸಿಂಗ್ ವಿರುದ್ಧ ಕೇಂದ್ರಾಡಳಿತ ನ್ಯಾಯಮಂಡಳಿ ಮತ್ತು ಇತರರು, ಇದೊಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಹೆಗ್ಗುರುತು ನಿರ್ಧಾರವಾಗಿದ್ದು ಇದು ಭಾರತೀಯ ಕಾನೂನು ಅಡಿಯಲ್ಲಿ ಕುಟುಂಬದ ವ್ಯಾಖ್ಯಾನವನ್ನು ವಿಸ್ತರಿಸುತ್ತದೆ. ಇನ್ನು ಮೂರನೇದೇನು ಅಂತ ನೋಡೋದಾದರೆ ಸುನ್ನತ್ ಉಲ್ ತಕ್ರೀರ್ ಎಂದರೆ ಪೈಗಂಬರರಿಗೆ ಪ್ರಶ್ನೆ ಹಾಕಿದಾಗ ಕೆಲವೊಮ್ಮೆ ಅವರು ತಾಳುತ್ತಿರುವ ಮೌನವನ್ನು ಈ ಹೆಸರಿನಿಂದ ಕರೆಯಲಾಗುತ್ತದೆ. ಇನ್ನು ನಾಲ್ಕನೇದೇನು ಅಂತ ನೋಡೋದಾದರೆ ಆಶ್ ಕೌರ್ ವಿರುದ್ಧ ಕರ್ತಾರ್ ಸಿಂಗ್ 2007ರ ಈ ಮಹತ್ವದ ತೀರ್ಪು ಹಿಂದೂ ಮಹಿಳೆಯರ ಆಸ್ತಿ ಹಕ್ಕು ಕಾಯ್ದೆ 1937ರ ಅಡಿಯಲ್ಲಿ ಆನುವಂಶಿಕತೆ ಮತ್ತು ಉತ್ತರಾಧಿಕಾರದ ವಿಷಯಗಳಲ್ಲಿ ಸಾಂಪ್ರದಾಯಿಕ ಕಾನೂನಿನ ಅನ್ವಯದ ನಿರ್ಣಾಯಕ ಸಮಸ್ಯೆಯನ್ನು ಪರಿಹರಿಸಿದೆ. ಐದನೇದೇನು ಅಂತ ನೋಡೋದಾದರೆ ಶೈರಾಬಾನು ವಿರುದ್ಧ ಭಾರತದ ಒಕ್ಕೂಟ 2017ರ ತ್ರಿವಳಿ ತಲಾಕ್ನ ಸಾಂವಿಧಾನಿಕ ಸಿಂಧುತ್ವವನ್ನು ಪ್ರಶ್ನಿಸಿದ ಒಂದು ಹೆಗ್ಗುರುತು ಪ್ರಕರಣವಾಗಿದೆ.
ಪ್ರಶ್ನೆ 5, ಹಿಂದೂ ವಿವಾಹ ಕಾಯ್ದೆ 1955ರ ಅಡಿಯಲ್ಲಿ ಸಪಿಂಡ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಯಾವ ವಿಭಾಗ ಚರ್ಚಿಸುತ್ತವೆ? 4 ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ವಿಭಾಗಗಳು 3F 1 ಮತ್ತು 2, ವಿಭಾಗ 3Gಗೆ ವಿಭಾಗ 5ರ ವಾಕ್ಯಖಂಡ 4ರ ವಿವರಣೆ. ಆಪ್ಷನ್ ಸಿ ಪ್ರಕಾರ ವಿಭಾಗ 3F 1, 5, 5. ಆಪ್ಷನ್ ಡಿ ಪ್ರಕಾರ ವಿಭಾಗ 3F 1, 5, 4. ಸರಿಯಾದ ಉತ್ತರ ಆಪ್ಷನ್ ಬಿ, ಹಿಂದೂ ವಿವಾಹ ಕಾಯ್ದೆಯ ಕಲಂ 3F 1 ಮತ್ತು 2ಕ್ಕೆ ಹಾಗೂ ಕಲಂ 3Gಗೆ ಕಲಂ 5ರ 5ನೇ ವಾಕ್ಯ ಸಾಲು ವಿವರಣೆಯಾಗಿದೆ. ಹಿಂದೂ ವಿವಾಹ ಕಾಯ್ದೆ 1955ರ ಅಡಿಯಲ್ಲಿ ಜಾರಿ ದಿನಾಂಕವೂ ಸೇರಿದಂತೆ ಅಧ್ಯಾಯ 1ರಲ್ಲಿ ಕಲಂ 1ರಡಿಯಲ್ಲಿ ವ್ಯಾಪ್ತಿ ನೋಡ್ಕೋಬೇಕು. ಹಾಗೆ ಕಲಂ 3ರ ಅಡಿಯಲ್ಲಿ ಪರಿಭಾಷೆಗಳ ಕುರಿತಂತೆ ಕಲಂ 3C, ಕಲಂ 3D, ಕಲಂ 3F, ಕಲಂ 3G ಇವು ಅತಿ ಮುಖ್ಯವಾಗಿರುತ್ತವೆ. ಪ್ರಶ್ನೆ 7, ಯಾವ ಪ್ರಕರಣದಲ್ಲಿ ಜೈಲು ಕೈದಿಯೊಬ್ಬರು ದೈಹಿಕ ಹಿಂಸೆಯನ್ನು ವಿವರಿಸುವ ಪತ್ರವನ್ನು ಸುಪ್ರೀಂ ಕೋರ್ಟ್ಗೆ ಕಳುಹಿಸಿದರು ಮತ್ತು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳಲ್ಲಿ ಪತ್ರಕರ್ತರಾದರು? ಆದರೂ ನ್ಯಾಯಾಲಯವು ನಂತರ ಪತ್ರಗಳನ್ನು ಪರಿಗಣಿಸುವ ಅಭ್ಯಾಸವನ್ನು ಕೈಬಿಟ್ಟಿತು. 4 ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಮುಕ್ತಿ ಮೋರ್ಚಾ ವಿರುದ್ಧ ಭಾರತದ ಒಕ್ಕೂಟ, ಆಪ್ಷನ್ ಬಿ ಪ್ರಕಾರ ನರಸಿಂಹರಾವ್ ಪ್ರಕರಣ, ಆಪ್ಷನ್ ಸಿ ಪ್ರಕಾರ ಹುಸೇನರ ಖಾತೂನ್ ವಿರುದ್ಧ ಬಿಹಾರ ಪ್ರಕರಣ, ಆಪ್ಷನ್ ಡಿ ಪ್ರಕಾರ ಸುನಿಲ್ ಬಾತ್ರಾ ವಿರುದ್ಧ ದೆಹಲಿ ಆಡಳಿತ. ಸುನಿಲ್ ಬಾತ್ರಾ ವಿರುದ್ಧ ದೆಹಲಿ ಆಡಳಿತ ಈ ಪ್ರಕರಣವು ಕೈದಿಗಳ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟದ್ದಾಗಿದೆ. ಇಲ್ಲಿ ಕೇಳಿರುವ ಪ್ರಶ್ನೆಯಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಡಿ ಸುನಿಲ್ ಬಾತ್ರಾ ವಿರುದ್ಧ ದೆಹಲಿ ಆಡಳಿತ. ಯಾಕೆ ಅಂತ ನೋಡೋಣ. 1978ರ ಸುನಿಲ್ ಬಾತ್ರಾ ವಿರುದ್ಧ ದೆಹಲಿ ಆಡಳಿತ ಮತ್ತು ಇತರರು ಈ ಪ್ರಕರಣವು ನಮ್ಮ ಕಾನೂನು ಇತಿಹಾಸದಲ್ಲಿ ಕೈದಿಗಳ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು ಸಹಾಯ ಮಾಡಿದ ಒಂದು ಹೆಗ್ಗುರುತು ತೀರ್ಪಾಗಿದೆ. ಇಲ್ಲಿ ಕೊಟ್ಟಿರುವ ಆಯ್ಕೆಗಳಲ್ಲಿ option A, option B, option C ಈ ಪ್ರಕರಣಗಳು ಯಾವ್ಯಾವು ಅಂತ ನೋಡೋಣ. ಇಲ್ಲಿ ಮುಕ್ತಿ ಮೋರ್ಚಾ ವಿರುದ್ಧ ಭಾರತದ ಒಕ್ಕೂಟ ಈ ಪ್ರಕರಣವು ಜೀತ ಪದ್ಧತಿ ಮತ್ತು ಬಾಲ ಕಾರ್ಮಿಕ ಪದ್ಧತಿಗೆ ಸಂಬಂಧಿಸಿದ ಒಂದು ಮೈಲಿಗಲ್ಲು ಪ್ರಕರಣವಾಗಿದೆ. JMM ಲಂಚ ಪ್ರಕರಣ ಎಂದು ಕರೆಯಲ್ಪಡುವ 1993ರ ನರಸಿಂಹರಾವ್ ಪ್ರಕರಣವಾಗಿದೆ. ಹುಸೇನರ ಖಾತೂನ್ ಪ್ರಕರಣವು ತ್ವರಿತ ವಿಚಾರಣೆಯ ಹಕ್ಕು ಕುರಿತಂತೆ ಸಂಬಂಧಪಟ್ಟದ್ದಾಗಿದೆ.
ಪ್ರಶ್ನೆ 8. 1980ರ ದಶಕದ ಆರಂಭದಲ್ಲಿ ಸಾಮಾಜಿಕ ಕಾರ್ಯಕರ್ತರ ಗುಂಪು ದೆಹಲಿಯ ಬಳಿ ಕಲ್ಲುಗಣಿಗಳಲ್ಲಿ, ಕ್ವಾರಿಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರನ್ನು ತೀವ್ರವಾಗಿ ಶೋಷಣೆ ಮಾಡುವುದನ್ನು ಕಂಡುಹಿಡಿದಿದೆ. ಅನೇಕ ಮಕ್ಕಳನ್ನು ಒಳಗೊಂಡಂತೆ ಕಾರ್ಮಿಕರು ಅತ್ಯಂತ ಅಪಾಯಕಾರಿ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡುತ್ತಿದ್ದರು, ತಾತ್ಕಾಲಿಕ ಆಶ್ರಯದಲ್ಲಿ ವಾಸಿಸುತ್ತಿದ್ದರು ಮತ್ತು ಸಾಲ ಮತ್ತು ಬಲವಂತದ ದುಡಿಮೆ ಚಕ್ರದಲ್ಲಿ ಪರಿಣಾಮಕಾರಿಯಾಗಿ ಸಿಕ್ಕಿಬಿದ್ದಿದ್ದರು. ಷರತ್ತುಗಳು ಮೂಲಭೂತ ಮಾನವ ಹಕ್ಕುಗಳ ವ್ಯವಸ್ಥಿತ ಉಲ್ಲಂಘನೆಯನ್ನು ಬಹಿರಂಗಪಡಿಸಿದವು. ಅಲ್ಲಿ ಕೆಲಸ ಮಾಡುವ ವ್ಯಕ್ತಿಗಳ ವಿಷಮ ಪರಿಸ್ಥಿತಿಗಳನ್ನು ಪರಿಶೀಲಿಸಲು ಸುಪ್ರೀಂ ಕೋರ್ಟನ್ನು ಸಂಪರ್ಕಿಸಲಾಯಿತು ಮತ್ತು ಈ ಪ್ರಕರಣದಲ್ಲಿ ನ್ಯಾಯಾಲಯದ ಕೆಳಗಿನ ಅಭಿಪ್ರಾಯಗಳಲ್ಲಿ ಒಂದನ್ನು ಈ ಕೆಳಗಿನವುಗಳಿಂದ ಗುರುತಿಸಲಾಗಿದೆ. 4 ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಸುಪ್ರೀಂ ಕೋರ್ಟ್ ಬಲವಂತದ ದುಡಿಮೆಯ ವಿರುದ್ಧ ಹಕ್ಕನ್ನು ಆರ್ಟಿಕಲ್ 21ರ ಅಡಿಯಲ್ಲಿ ಜೀವನ ಮತ್ತು ಮಾನವ ಘನತೆಯ ಹಕ್ಕಿನಿಂದ ಪಡೆದ ಮೂಲಭೂತ ಹಕ್ಕು ಎಂದು ಗುರುತಿಸಿದೆ. ಆಪ್ಷನ್ ಬಿ ಪ್ರಕಾರ ನ್ಯಾಯಾಲಯವು ಕೇವಲ ಸರ್ಕಾರಿ ಸಂಸ್ಥೆಗಳು ಮತ್ತು ಸಾಮಾಜಿಕ ಕಾರ್ಯಕರ್ತರು ಅಲ್ಲ, ಕಾರ್ಮಿಕ ಹಕ್ಕುಗಳ ಬಗ್ಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಎಂದು ತೀರ್ಪು ನೀಡಿದೆ. ಆಪ್ಷನ್ ಸಿ ಪ್ರಕಾರ ನ್ಯಾಯಾಲಯವು ಉಚಿತ ಕಾನೂನು ನೆರವಿನ ಹಕ್ಕನ್ನು ಕೇವಲ ನಿರ್ದೇಶನ ತತ್ವವಾಗಿದೆ ಮತ್ತು ಅದನ್ನು ಮೂಲಭೂತ ಹಕ್ಕಾಗಿ ಜಾರಿಗೊಳಿಸಲಾಗುವುದಿಲ್ಲ ಎಂದು ಸ್ಥಾಪಿಸಿದೆ. ಆಪ್ಷನ್ ಡಿ ಪ್ರಕಾರ ತೀರ್ಪು ಪ್ರಾಥಮಿಕವಾಗಿ ಬಂಧಿತ ಕಾರ್ಮಿಕರ ವ್ಯವಸ್ಥಿತ ಸಮಸ್ಯೆಗಳನ್ನು ಪರಿಹರಿಸದೆ ಸಂತ್ರಸ್ತ ಕಾರ್ಮಿಕರಿಗೆ ವಿತ್ತೀಯ ಪರಿಹಾರವನ್ನು ಒದಗಿಸುವುದರ ಮೇಲೆ ಕೇಂದ್ರೀಕರಿಸಿದೆ. ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಆಪ್ಷನ್ ಎ. ಸುಪ್ರೀಂ ಕೋರ್ಟ್ ಬಲವಂತದ ದುಡಿಮೆಯ ವಿರುದ್ಧ ಹಕ್ಕನ್ನು ಆರ್ಟಿಕಲ್ 21ರ ಅಡಿಯಲ್ಲಿ ಜೀವನ ಮತ್ತು ಮಾನವ ಘನತೆಯ ಹಕ್ಕಿನಿಂದ ಪಡೆದ ಮೂಲಭೂತ ಹಕ್ಕು ಎಂದು ಗುರುತಿಸಿದೆ. ಯಾಕೆ ಅಂತ ನೋಡೋಣ. ಬಂಧುವಾ ಮುಕ್ತಿ ಮೋರ್ಚಾ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಮತ್ತು ಇತರರು 1984ರ ಈ ಪ್ರಕರಣದಲ್ಲಿ ದೆಹಲಿ ಬಳಿಯ ಕಲ್ಲುಗಣಿಗಳಲ್ಲಿ ಬಂಧಿತ ಕಾರ್ಮಿಕರ ಆರೋಪಗಳಿಗೆ ಪ್ರತಿಕ್ರಿಯಿಸಿದ ಸರ್ವೋಚ್ಚ ನ್ಯಾಯಾಲಯವು ಬಲವಂತದ ದುಡಿಮೆಯ ವಿರುದ್ಧ ಹಕ್ಕನ್ನು ವಿಧಿ 21ರ ಅಡಿಯಲ್ಲಿ ಜೀವನ ಮತ್ತು ಮಾನವ ಘನತೆಯ ಹಕ್ಕಿನಿಂದ ಪಡೆದ ಮೂಲಭೂತ ಹಕ್ಕು ಎಂದು ಗುರುತಿಸಿದೆ. ಆದ್ದರಿಂದ ಸರಿಯಾದ ಆಯ್ಕೆ ಆಪ್ಷನ್ ಎ. ಪ್ರಶ್ನೆ 9. ನೀಡಿರುವ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಎರಡು ಹೇಳಿಕೆಗಳಿದೆ. ಹೇಳಿಕೆ 1, PIL ಪ್ರಕರಣಗಳಲ್ಲಿ ಸಾಂಪ್ರದಾಯಿಕ ಪ್ರಕರಣಗಳಂತೆಯೇ ನ್ಯಾಯಾಲಯವು ನಿಷ್ಕ್ರಿಯ ಪಾತ್ರವನ್ನು ವಹಿಸುತ್ತದೆ. ಹೇಳಿಕೆ 2, PIL ಪ್ರಾಥಮಿಕವಾಗಿ ವೈಯಕ್ತಿಕ ವಿವಾದಗಳ ಮೇಲೆ ಕೇಂದ್ರೀಕೃತವಾಗಿದೆ.
ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಹೇಳಿಕೆ 2 ಮಾತ್ರ ನಿಜ. ಆಪ್ಷನ್ ಬಿ ಎರಡು ಹೇಳಿಕೆಗಳು ತಪ್ಪು. ಆಪ್ಷನ್ ಸಿ ಎರಡು ಹೇಳಿಕೆಗಳು ನಿಜ. ಆಪ್ಷನ್ ಡಿ ಹೇಳಿಕೆ 1 ಮಾತ್ರ ನಿಜ. ಸರಿಯಾದ ಆಯ್ಕೆ ಆಪ್ಷನ್ ಬಿ ಎರಡು ಹೇಳಿಕೆಗಳು ತಪ್ಪು. ಯಾಕೆ ಅಂತ ನೋಡೋಣ. PILನಲ್ಲಿ ನ್ಯಾಯಾಲಯವು ಸಕ್ರಿಯ ಪಾತ್ರವನ್ನು ವಹಿಸುತ್ತದೆ ಮತ್ತು ಇದು ವೈಯಕ್ತಿಕ ವಿವಾದಗಳಿಗಿಂತ ವಿಶಾಲವಾದ ಸಾರ್ವಜನಿಕ ಹಿತಾಸಕ್ತಿಯ ಮೇಲೆ ಕೇಂದ್ರೀಕರಿಸುತ್ತದೆ. PIL ಸಂಬಂಧಪಟ್ಟಂತೆ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಯಾರನ್ನ PILನ ಪಿತಾಮಹ ಎಂದು ಕರೆಯಲಾಗುತ್ತದೆ? PILನ ಮೊದಲ ಪ್ರಕರಣ ಯಾವುದು? PIL ಅಡಿಯಲ್ಲಿ ಪರಿಗಣಿಸಲಾದ ಕೆಲವು ವಿಷಯಗಳು ಯಾವುವು? PIL ಅನ್ನು ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳಿಗೆ ಯಾವ ವಿಧಿಗಳ ಅಡಿಯಲ್ಲಿ ಸಲ್ಲಿಸಬಹುದು? CRPC ಅಥವಾ BNSS ನ ಯಾವ ಕಲಂನ ಅಡಿಯಲ್ಲಿ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ PIL ಸಲ್ಲಿಸಬಹುದು ಎಂಬಿತ್ಯಾದಿಗಳ ಕುರಿತು ನೋಡಿಕೊಳ್ಳುವುದು. ಹಿಂದಿನ ಮತ್ತು ಇತ್ತೀಚಿನ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳನ್ನು ನೋಡಿಕೊಳ್ಳುವುದು. ಅದೇ ರೀತಿ ರಿಟ್ಟಲ್ಲಿ 5 ರಿಟ್ಟಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಪ್ರಶ್ನೆ 11, ವೈವಾಹಿಕ ಹಕ್ಕುಗಳ ಮರುಸ್ಥಾಪನೆಯ ಪರಿಹಾರವನ್ನು ಹಿಂದೂ ವಿವಾಹ ಕಾಯ್ದೆ 1955ರ ಡ್ಯಾಶ್ ಸೆಕ್ಷನ್ನಲ್ಲಿ ನೀಡಲಾಗಿದೆ. Option A 6, option B 9, option C 13, option D 11. ಸರಿಯಾದ ಆಯ್ಕೆ ಆಪ್ಷನ್ ಬಿ 9. ಹಿಂದೂ ವಿವಾಹ ಕಾಯ್ದೆ 1955ರ ಅಧ್ಯಾಯ 3
ದಾಂಪತ್ಯಾಧಿಕಾರಗಳ
ಪೂರ್ವಸ್ಥಿತಿ ಪ್ರಾಪ್ತಿ ಮತ್ತು ನ್ಯಾಯಿಕ ಪ್ರತ್ಯೇಕೀಕರಣ ಕುರಿತು ವ್ಯವಹರಿಸುತ್ತದೆ. ಈ ಅಧ್ಯಾಯದಲ್ಲಿ ಕಲಂ 9 ಮತ್ತು ಅದರ ವಿವರಣೆ, ಹಾಗೆಯೇ ಕಲಂ 10 ಉಪಕಲಂ 2 ಅತಿ ಮುಖ್ಯವಾಗಿರುತ್ತವೆ. ಪ್ರಶ್ನೆ 12, 2020ರಲ್ಲಿ ದೊರೋಡೋ ಗ್ರಾಮದಲ್ಲಿ ಪಂಚಾಯತ್ನ ಅಧಿಕಾರಿಯು ಆ ವರ್ಷವೇ ಮುಗಿಯುತ್ತಿದ್ದಂತೆ ಕೋವಿಡ್ ಸಾಂಕ್ರಾಮಿಕದಿಂದಾಗಿ ಪಂಚಾಯತ್ ಚಟುವಟಿಕೆಗಳು ನಡೆಸಲು ಸಾಧ್ಯವಾಗಲಿಲ್ಲ. ಶ್ರೀ ಹರಿಬನ್ಸ್ ಪಂಚಾಯತ್ ಅಧಿಕಾರಿಯು ಆನಂತರ ಪಂಚಾಯತ್ ವಿಸರ್ಜನೆಯ ನಂತರ ಆ ವರ್ಷ ಜನರನ್ನು ಪ್ರತಿನಿಧಿಸಿದರು ಮತ್ತು ರಾಜ್ಯದ ಪಂಚಾಯತ್ ಕಾಯ್ದೆಯ ಪ್ರಕಾರ ವಿಯೋಜಿತ ಅಧಿಕಾರವನ್ನು ಚಲಾಯಿಸುವ ಕಾನೂನನ್ನು ತಮ್ಮ ದಿನದ ಆರ್ಥಿಕ ಚಟುವಟಿಕೆಗಳನ್ನು ರು 100 ಸೀಮಿತಗೊಳಿಸಿದರು. ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಇದನ್ನು ಅನುಮತಿಸಲಾಗಿದೆ ಅಥವಾ ನಿರ್ಬಂಧಿಸಲಾಗಿದೆ?
ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಜಲಾನ್ ಟ್ರೇಡಿಂಗ್ ವಿರುದ್ಧ Union of India. Option B ಪ್ರಕಾರ ಇವುಗಳಲ್ಲಿ ಯಾವುದೂ ಇಲ್ಲ. ಆಪ್ಷನ್ ಸಿ ಪ್ರಕಾರ MCD ವಿರುದ್ಧ Birla Cotton Mills. Option D ಪ್ರಕಾರ ಪಾಟ್ನಾ ವಿಶ್ವವಿದ್ಯಾಲಯ ವಿರುದ್ಧ ಅಮಿತ್ ತಿವಾರಿ. ಸರಿಯಾದ ಆಯ್ಕೆ ಆಪ್ಷನ್ ಸಿ MCD ವಿರುದ್ಧ ಬಿರ್ಲಾ ಕಾಟನ್ ಮಿಲ್ಸ್. ಯಾಕೆ ಅಂತ ನೋಡೋದಾದರೆ, MCD versus Birla cotton ಪ್ರಕರಣ ಅಥವಾ ಅಧಿಕೃತವಾಗಿ ಮುನ್ಸಿಪಲ್ ಕಾರ್ಪೊರೇಷನ್ ಆಫ್ ದೆಹಲಿ ವಿರುದ್ಧ Birla Cotton Spinning and Weaving Mills Limited 1968ರ supreme court ತೀರ್ಪಿನ ಒಂದು ಹೆಗ್ಗುರುತು ಪ್ರಕರಣವಾಗಿದೆ. ಇದು ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ ಅರ್ಥಾತ್ MCD ನಂತಹ ಪುರಸಭೆ ಸಂಸ್ಥೆಗಳಿಗೆ ತೆರಿಗೆ ಅಧಿಕಾರವನ್ನು ನಿಯೋಜಿಸುವ ಸಾಂವಿಧಾನಿಕತೆಯನ್ನು ದೃಢಪಡಿಸಿತು. ಹಾಗಾದರೆ ಇಲ್ಲಿ ಕೊಟ್ಟಿರುವ ಆಪ್ಷನ್ ಎ ಮತ್ತು ಆಪ್ಷನ್ ಡಿನ ಪ್ರಕರಣಗಳು ಯಾವ್ಯಾವು ಅಂತ ನೋಡೋಣ. Jalan Trading Company Private Limited ವಿರುದ್ಧ ಮಿಲ್ಸ್ ಮಜ್ದೂರ್ ಯೂನಿಯನ್ 1965-66ರ ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಒಂದು ಮಹತ್ವದ ತೀರ್ಪನ್ನು ನೀಡಿತು. ಬೋನಸ್ ಪಾವತಿ ಕಾಯ್ದೆ 1965ರ ಅಡಿಯಲ್ಲಿ ಉದ್ಯೋಗದಾತರು ಮತ್ತು ಉದ್ಯೋಗಿಗಳ ಹಕ್ಕುಗಳು ಮತ್ತು ಕಟ್ಟುಪಾಡುಗಳ ಕುರಿತು ಈ ಪ್ರಕರಣವನ್ನು ನಿರ್ಣಯಿಸಲಾಯಿತು. ಆಪ್ಷನ್ ಡಿನಲ್ಲಿರೋ ಪಾಟ್ನಾ ವಿಶ್ವವಿದ್ಯಾಲಯ ವಿರುದ್ಧ ಅಮಿತ್ ತಿವಾರಿ ಪ್ರಕರಣ ಏನು ಅಂತ ನೋಡೋದಾದರೆ, ವಿಶ್ವವಿದ್ಯಾನಿಲಯದ ಕಾನೂನುಗಳು ಮತ್ತು ಬಿಹಾರ ರಾಜ್ಯ ವಿಶ್ವವಿದ್ಯಾನಿಲಯಗಳ ಕಾಯ್ದೆ 1976ರ ಮೂಲಕ ತಾತ್ಕಾಲಿಕ ಉಪನ್ಯಾಸಕರ ಸೇವೆಗಳನ್ನು ಕ್ರಮಬದ್ಧಗೊಳಿಸುವ ವಿವಾದಾತ್ಮಕ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಪ್ರಶ್ನೆ 13. ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು ಆಡಳಿತಾತ್ಮಕ ಕ್ರಮದ ನ್ಯಾಯಾಂಗ ಪರಿಶೀಲನೆಗೆ ಆಧಾರವಾಗಿಲ್ಲ? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ 1ರ ಪ್ರಕಾರ ಕಾನೂನು ಬಾಹಿರತೆ ಅಥವಾ ಕಾಯ್ದೆ ಭಂಗ. ಆಪ್ಷನ್ 2ರ ಪ್ರಕಾರ ಅತಾರ್ಕಿಕತೆ. ಆಪ್ಷನ್ 3ರ ಪ್ರಕಾರ ಪ್ರಮಾಣಾನುಗುಣತೆ. ಆಪ್ಷನ್ 4ರ ಪ್ರಕಾರ ಸಾರ್ವಜನಿಕ ಅಭಿಪ್ರಾಯ. ಈ ಪ್ರಶ್ನೆಗೆ ಮತ್ತೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅದರಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಬಿ ಕೇವಲ 4, ಸಾರ್ವಜನಿಕ ಅಭಿಪ್ರಾಯ. ಯಾಕೆ ಅಂತ ನೋಡೋದಾದರೆ, ಆಡಳಿತಾತ್ಮಕ ಕ್ರಮಗಳ ನ್ಯಾಯಾಂಗ ಪರಿಶೀಲನೆಗೆ ಸಾರ್ವಜನಿಕ ಅಭಿಪ್ರಾಯವು ಆಧಾರವಲ್ಲ. ಸಾಮಾನ್ಯವಾಗಿ ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆಯ ಆಧಾರಗಳು ಯಾವ್ಯಾವು ಅಂತ ನೋಡೋದಾದರೆ, ನ್ಯಾಯವ್ಯಾಪ್ತಿಯ ದೋಷ, ಅತಾರ್ಕಿಕತೆ, ಕಾರ್ಯವಿಧಾನದ ಅನುಚಿತತೆ, ಅನುಪಾತ ಅಥವಾ ಪ್ರಮಾಣಾನುಗುಣತೆ.
ಮತ್ತು ಕಾನೂನುಬದ್ಧ ನಿರೀಕ್ಷೆ. ಪ್ರಶ್ನೆ 14. ವೃತ್ತಿಪರ ನೀತಿಶಾಸ್ತ್ರದಲ್ಲಿ ಹಿತಾಸಕ್ತಿಯ ಸಂಘರ್ಷ ಏನು ಸೂಚಿಸುತ್ತದೆ? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ನೀತಿ ಮತ್ತು ಕಾನೂನುಗಳ ನಡುವಿನ ಸಂಘರ್ಷ. ಆಪ್ಷನ್ ಬಿ ಪ್ರಕಾರ ವೈಯಕ್ತಿಕ ಆಸಕ್ತಿಗಳು ವೃತ್ತಿಪರ ಕರ್ತವ್ಯಗಳೊಂದಿಗೆ ಸಂಘರ್ಷಗೊಳ್ಳುವ ಪರಿಸ್ಥಿತಿ. ಆಪ್ಷನ್ ಸಿ ಪ್ರಕಾರ ಕಾನೂನು ವಿವಾದಗಳನ್ನು ಒಳಗೊಂಡಿರುವ ಪರಿಸ್ಥಿತಿ. ಆಪ್ಷನ್ ಡಿ ಪ್ರಕಾರ ಇಬ್ಬರು ವೃತ್ತಿಪರರು ಒಪ್ಪದ ಪರಿಸ್ಥಿತಿ. ವೃತ್ತಿಪರ ನೀತಿಶಾಸ್ತ್ರದಲ್ಲಿ ಹಿತಾಸಕ್ತಿಯ ಸಂಘರ್ಷವು ವೈಯಕ್ತಿಕ ಹಿತಾಸಕ್ತಿಗಳು ವೃತ್ತಿಪರ ಕರ್ತವ್ಯಗಳೊಂದಿಗೆ ಸಂಘರ್ಷಗೊಳ್ಳುವ ಪರಿಸ್ಥಿತಿಯನ್ನು ಸೂಚಿಸುತ್ತದೆ. ಪ್ರಶ್ನೆ 15. ವಕೀಲ ಶ್ರೀ ಎಕ್ಸ್ ಆಸ್ತಿ ವಿವಾದ ಪ್ರಕರಣದಲ್ಲಿ ಕ್ಲೈಂಟ್ ಶ್ರೀ ವೈ ಅನ್ನು ಪ್ರತಿನಿಧಿಸುತ್ತಿದ್ದರು. ವಿಚಾರಣೆಯ ಸಮಯದಲ್ಲಿ ವಕೀಲ ಶ್ರೀ ಎಕ್ಸ್ ಅವರು ಪ್ರಕರಣವನ್ನು ವಿಳಂಬಗೊಳಿಸಲು ಎದುರಾಳಿ ಪಕ್ಷದಿಂದ ಲಂಚವನ್ನು ಸ್ವೀಕರಿಸಿದರು. ಇದು ಶ್ರೀ ವೈ ಅವರ ಹಿತಾಸಕ್ತಿಗಳಿಗೆ ಗಮನಾರ್ಹ ಹಾನಿಯುಂಟು ಮಾಡಿತು. ಇದಲ್ಲದೆ ಶ್ರೀ ಎಕ್ಸ್ ತನ್ನ ಕ್ಲೈಂಟ್ ನಿರ್ಣಾಯಕ ವಿಚಾರಣೆಯ ದಿನಾಂಕಗಳ ಬಗ್ಗೆ ತಿಳಿಸಲು ವಿಫಲರಾದರು. ಇದು ಪ್ರತಿಕೂಲ ತೀರ್ಪುಗಳಿಗೆ ಕಾರಣವಾಗುತ್ತದೆ. ಮೇಲಿನ ಸಮಸ್ಯೆಯ ಈ ಆಧಾರದ ಮೇಲೆ ಸರಿಯಾದ ಆಯ್ಕೆಯನ್ನು ಆರಿಸಿ. ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಇದು ಭಾರತೀಯ ನ್ಯಾಯ ಸಂಹಿತೆ 2023ರ ಅಡಿಯಲ್ಲಿ ಕ್ರಿಮಿನಲ್ ಪಿತೂರಿಯಾಗಿದೆ. ಆಪ್ಷನ್ ಬಿ ಪ್ರಕಾರ ಇದು ನ್ಯಾಯಾಂಗ ನಿಂದನಾ ಕಾಯ್ದೆ 1971ರ ಅಡಿಯಲ್ಲಿ ನ್ಯಾಯಾಲಯದ ನಿಂದನೆಯಾಗಿದೆ. ಆಪ್ಷನ್ ಸಿ ಪ್ರಕಾರ ಇದು ವೃತ್ತಿಪರ ನೈತಿಕತೆಗಾಗಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಮಾಡಿದ ನಿಯಮಗಳ ಉಲ್ಲಂಘನೆಯಾಗಿದೆ. ಆಪ್ಷನ್ ಡಿ ಪ್ರಕಾರ ಇದು ಭ್ರಷ್ಟಾಚಾರ ತಡೆ ಕಾಯ್ದೆ 2018ರ ಅಡಿಯಲ್ಲಿ ಕೇವಲ ಅಪರಾಧವಾಗಿದೆ. ಸರಿಯಾದ ಆಯ್ಕೆ ಆಪ್ಷನ್ ಸಿ, ಇದು ವೃತ್ತಿಪರ ನೈತಿಕತೆಗಾಗಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಮಾಡಿದ ನಿಯಮಗಳ ಉಲ್ಲಂಘನೆಯಾಗಿದೆ. ನ್ಯಾಯವಾದಿಗಳ ಅಧಿನಿಯಮ 1961ರ ಅಡಿಯಲ್ಲಿ ಅಧ್ಯಾಯ 2ರ ಕಲಂ 7, ಕಲಂ 7A, ಕಲಂ 8A, ಕಲಂ 10, ಅದೇ ರೀತಿ ಅಧ್ಯಾಯ 3ರಲ್ಲಿ ಕಲಂ 18, ಕಲಂ 24A, ಅಧ್ಯಾಯ 4ರಲ್ಲಿ ಕಲಂ 32, ಕಲಂ 33, ಕಲಂ 35, ಕಲಂ 36, ಕಲಂ 42, ಅಧ್ಯಾಯ 6ರಲ್ಲಿ ಕಲಂ 49 ಅತಿ ಮುಖ್ಯವಾದ ಕಲಂಗಳಾಗಿರುತ್ತವೆ. ಪ್ರಶ್ನೆ 16. ವೃತ್ತಿಪರ ದುಷ್ಕೃತ್ಯದ ಪ್ರಕರಣಗಳಲ್ಲಿ ವಿಚಾರಣೆ ಸ್ವರೂಪ ಕ್ರಿಮಿನಲ್ ಸ್ವಭಾವವಾಗಿರುತ್ತದೆ ಅಥವಾ ಸಿವಿಲ್ ಅಥವಾ ಕ್ರಿಮಿನಲ್ ಅಲ್ಲ ಅಥವಾ ಅರೆ ಅಪರಾಧ ಸ್ವಭಾವ ಅಥವಾ ನಾಗರಿಕ ಲಕ್ಷಣ.
ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಕೇವಲ ಮೂರು ಮಾತ್ರ. ಆಪ್ಷನ್ ಬಿ ಪ್ರಕಾರ 1, 3 ಮತ್ತು 4. ಆಪ್ಷನ್ ಸಿ ಪ್ರಕಾರ 1 ಮತ್ತು 4 ಎರಡೂ ಆಗುತ್ತದೆ. ಆಪ್ಷನ್ ಡಿ ಪ್ರಕಾರ ಕೇವಲ ಎರಡು ಮಾತ್ರ. ಸರಿಯಾದ ಆಯ್ಕೆ ಆಪ್ಷನ್ ಎ, ಕೇವಲ ಮೂರು ಮಾತ್ರ. ವೃತ್ತಿಪರ ದುಷ್ಕೃತ್ಯ ಪ್ರಕರಣಗಳಲ್ಲಿ ವಿಚಾರಣೆಯ ಸ್ವರೂಪವು ಅರೆ ಅಪರಾಧದ ಸ್ವಭಾವವಾಗಿದೆ ಅಥವಾ ಲಕ್ಷಣವಾಗಿದೆ. ಪ್ರಶ್ನೆ 17. ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಲೇಬಲ್ ಮಾಡಲಾಗಿದೆ ಮತ್ತು ಇನ್ನೊಂದನ್ನು ಕಾರಣ ಆರ್ ಎಂದು ಲೇಬಲ್ ಮಾಡಲಾಗಿದೆ. ಪ್ರತಿಪಾದನೆ ಎ ಏನು ಹೇಳ್ತದೆ ಅಂತ ನೋಡೋದಾದ್ರೆ, PIL ಪ್ರಕರಣಗಳಲ್ಲಿ ಲೋಕಸ್ ಸ್ಟ್ಯಾಂಡಿ ಪರಿಕಲ್ಪನೆಯು ಸಡಿಲಗೊಳ್ಳುತ್ತದೆ. ಕಾರಣ ಆರ್ ಏನು ಹೇಳ್ತದೆ ಅಂತ ನೋಡೋದಾದ್ರೆ, PIL ಯಾವುದೇ ಸಾರ್ವಜನಿಕ ಮನೋಭಾವದ ವ್ಯಕ್ತಿಗೆ ತಮ್ಮನ್ನು ಪ್ರತಿನಿಧಿಸಲು ಸಾಧ್ಯವಾಗದವರ ಪರವಾಗಿ ನ್ಯಾಯಾಲಯವನ್ನು ಸಂಪರ್ಕಿಸಲು ಅನುಮತಿಸುತ್ತದೆ. ಮೇಲಿನ ಎರಡು ಹೇಳಿಕೆಗಳ ಸಂದರ್ಭದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಎ ನಿಜ, ಆದರೆ ಆರ್ ಸುಳ್ಳು. ಆಪ್ಷನ್ ಬಿ ಪ್ರಕಾರ ಎ ತಪ್ಪು ಮತ್ತು ಆರ್ ನಿಜ. ಆಪ್ಷನ್ ಸಿ ಪ್ರಕಾರ ಎ ಮತ್ತು ಆರ್ ಎರಡೂ ನಿಜ ಮತ್ತು ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಆಪ್ಷನ್ ಡಿ ಪ್ರಕಾರ ಎ ಮತ್ತು ಆರ್ ಇವೆರಡೂ ನಿಜ, ಆದರೆ ಆರ್ ಎನ ಸರಿಯಾದ ವಿವರಣೆಯಲ್ಲ. ಸರಿಯಾದ ಆಯ್ಕೆ ಆಪ್ಷನ್ ಸಿ, ಎ ಮತ್ತು ಆರ್ ಎರಡೂ ನಿಜ ಮತ್ತು ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಯಾಕೆ ಅಂತ ನೋಡ್ತಾ ಹೋಗೋಣ. ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯಲ್ಲಿ ಅರ್ಥಾತ್ PILನಲ್ಲಿ ಲೋಕಸ್ ಸ್ಟ್ಯಾಂಡಿ ಎಂಬ ಪರಿಕಲ್ಪನೆಯನ್ನು ಸಡಿಲಿಸಲಾಗಿದೆ. ಏಕೆಂದರೆ PILನಲ್ಲಿ ಯಾವುದೇ ಸಾರ್ವಜನಿಕ ಪ್ರೇರಿತ ವ್ಯಕ್ತಿಗೆ ತಮ್ಮನ್ನು ಪ್ರತಿನಿಧಿಸಲು ಸಾಧ್ಯವಾಗದವರ ಪರವಾಗಿ, ವಿಶೇಷವಾಗಿ ಅನಾನುಕೂಲಕರ ಅಥವಾ ಅಂಚಿನಲ್ಲಿರುವವರ ಪರವಾಗಿ ನ್ಯಾಯಾಲಯವನ್ನು ಸಂಪರ್ಕಿಸಲು ಅವಕಾಶವನ್ನು ನೀಡುತ್ತದೆ. ಈಗಾಗಲೇ ಇದೇ ವಿಡಿಯೋದಲ್ಲಿ PIL ಸಂಬಂಧಪಟ್ಟಂತೆ ಏನೇನು ನೋಡ್ಕೋಬೇಕು ಅಂತ ಹೇಳಲಾಗಿದೆ. ಅಡ್ಮಿನಿಸ್ಟ್ರೇಟಿವ್ ಲಾ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದೆ, ಅದೇನು ಅಂತ ನೋಡೋಣ. ಪ್ರಶ್ನೆ 18, ಕೆಳಗಿನವುಗಳಲ್ಲಿ ಯಾವುದು ನಿಯೋಜಿತ ಶಾಸನವನ್ನು ಉತ್ತಮವಾಗಿ ವ್ಯಾಖ್ಯಾನಿಸುತ್ತದೆ? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಸಂಸತ್ತು ಅವರಿಗೆ ನೀಡಿದ ಅಧಿಕಾರದ ಅಡಿಯಲ್ಲಿ ಆಡಳಿತಾತ್ಮಕ ಪ್ರಾಧಿಕಾರದಿಂದ ಮಾಡಿದ ಕಾನೂನುಗಳು. ಆಪ್ಷನ್ ಬಿ ಪ್ರಕಾರ ಆಡಳಿತಾತ್ಮಕ ನ್ಯಾಯಮಂಡಳಿಯಿಂದ ಮಾಡಿದ ನ್ಯಾಯಾಂಗ ನಿರ್ಧಾರ. ಆಪ್ಷನ್ ಸಿ ಪ್ರಕಾರ ಸ್ಥಳೀಯ ಸರ್ಕಾರಗಳು ಅಂಗೀಕರಿಸಿದ ಶಾಸನ. ಆಪ್ಷನ್ ಡಿ ಪ್ರಕಾರ ಸಂಸತ್ತು ಅಥವಾ ಶಾಸಕಾಂಗದಿಂದ ಜಾರಿಗೊಳಿಸಲಾದ ಕಾನೂನುಗಳು.
ಸರಿಯಾದ ಆಯ್ಕೆ ಆಪ್ಷನ್ ಎ, ಸಂಸತ್ತು ಅವರಿಗೆ ನೀಡಿದ ಅಧಿಕಾರದ ಅಡಿಯಲ್ಲಿ ಆಡಳಿತಾತ್ಮಕ ಪ್ರಾಧಿಕಾರದಿಂದ ಮಾಡಿದ ಕಾನೂನುಗಳು. ಈ ಕಾನೂನುಗಳನ್ನೇ ನಿಯೋಜಿತ ಶಾಸನವೆಂದು ಕರೆಯಲಾಗುತ್ತದೆ. ನಿಯೋಜಿತ ಶಾಸನವನ್ನು ಅಧೀನ ಅಥವಾ ದ್ವಿತೀಯಕ ಶಾಸನ ಎಂದು ಕರೆಯಲಾಗ್ತದೆ.